ಸೊ ಪೂಜೆಗೆ ತಂದಿದ್ದ ಬಾಳೆಹಣ್ಣೆಲ್ಲ ಹಾಗೆ ಇತ್ತು. ನನಗೆ ಬಾಳೆಹಣ್ಣು ಹಾಗೆ ತಿನ್ನೋದಂದ್ರೆ ಇಷ್ಟ ಆಗಲ್ಲ. ಸೊ ಕೇಕ್ ಮಾಡೋಣ ಅಂತ ಫಸ್ಟ್ ಟೈಮ್ ಕೇಕ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. Let's go. Banana cake ಅಂದರೆ ಬಾಳೆಹಣ್ಣು ಇರಲೇಬೇಕಲ್ವಾ? ಸೊ ನಾನು ಎರಡು ಬಾಳೆಹಣ್ಣು ತೊಗೊಂಡಿದ್ದೀನಿ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಸೊ ಬಾಳೆಹಣ್ಣನ್ನ ಇಷ್ಟು ಫುಲ್ಲು ಮೆತ್ತಗಾಗೋವರೆಗೆ ಪ್ರೆಸ್ ಮಾಡಿದ್ದೀನಿ. ಅರ್ಧ ಬ್ರೌನ್ ಶುಗರ್ ಮತ್ತು ಅರ್ಧ ಕಪ್ ನಾರ್ಮಲ್ ಶುಗರ್ನ ಆ್ಯಡ್ ಮಾಡಿ ಹಾಕ್ತಾಯಿದ್ದೀನಿ. ಮೇ ಬಿ ಜಾಸ್ತಿ ಆಗ್ಬೋದು, ಸದ್ಯಕ್ಕೆ ಅಷ್ಟು ಹಾಕೊಂಡಿರೋಣ. ಹೆಂಗೆ ಅಳ್ಳಾಡಿಸ್ಬೇಕು ಇದನ್ನ ಅಂದರೆ,
ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು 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 ಅಲ್ಲಾಡ್ಸು, ಬಾಡಿನ ಹಿಂದ್ಕೆ ಮುಂದ್ಕೆ ಮ್ಯಾಲೆ ಕೆಳಗೆ ಅಲ್ಲಾಡ್ಸು.
ನೋಡಿ, ಈ ಥರ ಮಿಕ್ಸ್ ಆಗ್ತಾ ಇದೆ. ಇದಕ್ಕೆ ಸ್ವಲ್ಪ ಮೆಲ್ಟೆಡ್ ಬಟರ್ ಮತ್ತೆ ಒಂದು ಎಗ್ ಹೊಡ್ಕೊಳ್ಳೋಣ. ಸೊ ನನಗೆ ಕೇಕಲ್ಲಿ ಎಗ್ ಸ್ಮೆಲ್ ಎಲ್ಲ ಬಂದರೆ ಆಗಲ್ಲ, ಹಾಗಾಗಿ ಒಂದೇ ಒಂದು ಎಗ್ ಹಾಕೊತಾ ಇದ್ದೀನಿ. ಸ್ವಲ್ಪ ಮೆಲ್ಟೆಡ್ ಬಟರ್ ಹಾಕೊತಾ ಇದ್ದೀನಿ. ಫಸ್ಟ್ ಟೈಮ್ ಕೇಕ್ ಮಾಡ್ತಾ ಇದ್ದೀನಿ ಗುರು, ಹೆಂಗೆ ಬರುತ್ತೆ ನನಗಂತೂ ಗೊತ್ತಿಲ್ಲ. ಸೊ ಈ ಬನಾನಾ ಕೇಕ್ ಮಾಡ್ಬೇಕಂತ ನಾನು 2 ವರ್ಷದಿಂದ ಪ್ಲ್ಯಾನ್ ಮಾಡಿದ್ದೀನಿ. ಓವನ್ ಎಲ್ಲ ತರಿಸ್ಕೊಂಡಿದ್ದೀನಿ, ಬಟ್ ಯಾವತ್ತೂ ಮಾಡಿಲ್ಲ. ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ 2 ವರ್ಷ ಆದಮೇಲೆ. ನೋಡೋಣ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸೊ ಇದು ಒಂದು ಹಾಫ್ ಸ್ಪೂನ್ ಆ್ಯಡ್ ಮಾಡೋಣ ಸಾಕು. ನಂಗೆ ಇದ್ರ ಕೇಕಲ್ಲಿ ಇದು ಏನು ಪಾತ್ರ ವಹಿಸುತ್ತೆ ಅಂತ ನನಗೆ ಗೊತ್ತಿಲ್ಲ. ಎಲ್ಲರೂ ಯೂಸ್ ಮಾಡ್ತಾ ಇದ್ದಾರೆ ಅಂತ ನಾನು ಯೂಸ್ ಮಾಡ್ತಾ ಇದ್ದೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಬೇಕಿಂಗ್ ಸೋಡಾ ಮತ್ತು ಸ್ವಲ್ಪ ಅಡುಗೆ ಸೋಡಾ ಆ್ಯಡ್ ಮಾಡೋಣ. ಸಾರಿ, ಎರಡು ಒಂದೇ, ಸ್ವಲ್ಪ ಬೇಕಿಂಗ್ ಪೌಡರ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಪರ್ಟಿಕ್ಯುಲರ್ ಆಗಿ ಇಷ್ಟಿಷ್ಟು ಹಾಕಬೇಕು ಅಂತ ಆಗ್ತಾ ಇಲ್ಲ, ನನ್ನ ಗೆಸ್ ಮೇಲೆ ಎಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೀವು ಅಡುಗೆ ಮಾಡೋದ್ರಲ್ಲಿ ಪಂಟ್ರಾಗಿದ್ರೆ ಇದೆಲ್ಲ ಗೊತ್ತಾಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ. ಇದಕ್ಕೆ ಇವಾಗ ಮೇನ್ ಇಂಗ್ರೀಡಿಯೆಂಟ್ ಅಂತ ಮೈದಾ ಹಿಟ್ಟನ್ನ ಆ್ಯಡ್ ಮಾಡೋಣ. ಒಲವೇ ಒಲವೇ ಒಲವೇ.
ಈ ನದಿಗೆ ಕಡಲಾಗಿರುವೆ, ಒಲವೇ ಒಲವೇ ಒಲವೇ, ನನ್ನೀ ಜೀವಾನೆ ಮುಡಿಪಾಗಿಡುವೆ.
ಥಿಂಕ್ ನಂಗೆ ಶುಗರ್ ಕಮ್ಮಿ ಹಾಕಿದ್ದೀನಿ ಅನ್ಕೊತೀನಿ, ಯಾಕಂದರೆ ನಾನು ಅಷ್ಟು ಶುಗರ್ ತಿನ್ನಲ್ಲ. ಶುಗರ್ ಬಿಟ್ಟೇ ಬಿಟ್ಟಿದ್ದೀನಿ, ಬಟ್ ಕೇಕ್ಗೋಸ್ಕರ ಸ್ವಲ್ಪ ಶುಗರ್ ಯೂಸ್ ಮಾಡಿದ್ದೀನಿ. ನಾನು ಕಮ್ಮಿ ಶುಗರ್ ಹಾಕ್ಕೊಂಡಿದ್ದೀನಿ ಆ್ಯಕ್ಚುಲಿ. ಸ್ವಲ್ಪ ಸಪ್ಪೆ ಅನ್ಸ್ಬೋದು ಬೇರೆ ಯಾರಿಗಾದ್ರೂ ಕೊಟ್ಟರೆ ಕೇಕ್ನ, ಬಟ್ ನಾನು ಕೊಡಲ್ಲ ಬಿಡಿ, ಅದು ಬೇರೆ ವಿಷಯ. ತುಂಬ ಚೆನ್ನಾಗಿ ಬಂದಿದೆ mix. Just looking like a wow. So mould ತೊಗೊಂಡಿದ್ದೀನಿ. ಇದು ಸ್ವಲ್ಪ ಬಟರ್ ಅಪ್ಲೈ ಮಾಡ್ತೀನಿ ಎಲ್ಲ ಕಡೆ. ಇದು ಸ್ವಲ್ಪ ಕೇಕು ತೆಗಿಬೇಕಿದ್ರೆ ಚೆನ್ನಾಗಿ ಬರಲಿ ಅಂತ. ಬಟರ್ ಪೇಪರ್ ಅಂತ ಸಿಗುತ್ತೆ, ಅದನ್ನು ತೊಗೊಂಬಂದಿದ್ದೀನಿ ಗುರು. ಮೋಲ್ಡ್ಗಿಂತ ಬಟರ್ ಪೇಪರ್ ಸ್ವಲ್ಪ ಚಿಕ್ಕದಿದೆ, ನಡೆಯುತ್ತೆ. ಇದು ಆ್ಯಕ್ಚುಲಿ ಪೂರ್ತಿ ಹಾಕಂಗಿಲ್ಲ ಅಂತ ಹೇಳಿದ್ದಾರೆ, ಎರಡಾಗುತ್ತೇನೋ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಇದ್ರ ಮೇಲೆ ನೀವು ಗಾರ್ನಿಷಿಂಗ್ಗೆ ಸ್ವಲ್ಪ ಚಾಕೋಸ್ ಎಲ್ಲ ಯೂಸ್ ಮಾಡ್ಬೋದು, ಬಟ್ ನನಗೆ ಚಾಕೋಸ್ ಅಷ್ಟು ಇಷ್ಟ ಆಗಲ್ಲ. ಸೊ ನಾನು ಇದನ್ನು ತಗೊಂಡಿದ್ದೀನಿ. ಸೈಡು ಸ್ವಲ್ಪ ಹಾಕಬೇಕಾಗಿತ್ತು, ಮಿಸ್ ಆಯಿತು. ಸೊ ಎಲ್ಲ ಮೇಲೆ ಹಾಕ್ತಾಯಿದ್ದೀನಿ. ಸೊ ಹೀಟ್ ಆಗಿದೆ ಓವನು, ಒಳಗಡೆ ಇಡ್ತಾ ಇದ್ದೀನಿ. ಬಿಸಿ ಇದೆ ಗುರು. ಸೊ ಕ್ಲೋಸ್ ಮಾಡೋಣ. ಸೊ ನಮ್ಮ ಕೇಕ್ ರೆಡಿಯಾಗಿದೆ, ಆಚೆ ತೆಗಿಯೋಣ. ಹೂ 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 ಹೂ. ಸ್ವಲ್ಪ ಬಟ್ಟೆಲಿ ತೆಗಿಯೋಣ, ಯಾಕಂದರೆ ಬಿಸಿ ಇರುತ್ತೆ. ಸೊ ಕೇಕ್ ಈ ಥರ ಬಂದಿದೆ. ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ, ಹೇಗಿದೆ ಅಂತ ನೋಡೋಣ. ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿ ಬಂದಿದೆ, ಬಟ್ ಫಸ್ಟ್ ಟ್ರೈಯಲ್ಲೇ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿಲ್ಲ. I am happy. Sugar ಅಷ್ಟು ಕಮ್ಮಿ ಹಾಕಿದ್ರು ಜಾಸ್ತಿ ಅನಿಸುತ್ತೆ, because ಬಾಳೆಹಣ್ಣು ತುಂಬ ಸ್ವೀಟ್ ಇತ್ತಲ್ಲ, ಹಾಗಾಗಿ ಶುಗರ್ನ ಕಮ್ಮಿ ಹಾಕಿದ್ರು ಸ್ವೀಟ್ ಜಾಸ್ತಿನೇ ಆಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರ.